ಹಾಯ್ ಫ್ರೆಂಡ್ಸ್, blreddyfamilyಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಹಳ್ಳಿದಾಗ ಯೂಸ್ ಮಾಡೋ ಒಂದು ಮನೆಮದ್ದು ಏನು ಅಂತೇಳಿ ತಿಳಿಸ್ಕೊಡ್ತೀನಿ ರೀ. ಒಂದು ಎಲ್ಲಿ ಭೀ ಆಗಲಿ, ಈಗ ಗಡ್ಡಿ ಅದು ಆಯಿತು. ಇಲ್ಲಿ ನೋಡ್ರಿ, ಈಗ ನಮ್ಮ ಅಕ್ಕನ ಮಗಳಿಗೆ ಇಲ್ಲಿ ಗಡ್ಡಿ ಆಗ್ಯದ. ಎಲ್ಲಿ ತೋರ್ಸಮ್ಮ? ಇಲ್ಲಿ ನೋಡ್ರಿ, ಕಿವಿ ಸಂದ್ಯಾಗ ಸ್ವಲ್ಪ ಇಲ್ಲಿ ಗಡ್ಡೆ ಆಗ್ಯದ, ನಿಮಗೆ ಕಾಣ್ತಿರ್ಬೋದು ಲೈಟಾಗಿ. ಈ ಥರ ಗಡ್ಡೆ ಎದೆಗ್ನು ಎದಿಗೆ ಗಡ್ಡೆ ಇರ್ತದ, ಈ ಕಾಲು ಕೈಗೆ ಎಲ್ಲನೂ ಆಗಲಿ ರೀ, ಹಂಗೆ ಕುರು ಯಾವುದೇ ಹುಣ್ಣು ಇರ್ಬೋದು. ಒಂದು ಎಲೆ ಅದ ರೀ, ಆ ಎಲೆಗೆ ಕಾಸು ಹಚ್ದೇವು ಅಂದ್ರೆ ಕರ್ಗೆ ಹೋಗ್ತದಂತ. ಅದು ಹೆಂಗೆ ಹಚ್ಚಬೇಕು, ಯಾವ್ದು ಎಲೆ ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ ರೀ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಅಂದ್ರೆ ನಾ ಮುಂದೆ ಹಾಕೋ ಪ್ರತಿ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಬರ್ರಿ, ಈಗ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ರಿ, ಗ್ಯಾಸ್ ಮೇಲೆ ಒಂದು ಹಂಚು ಇಕ್ಕೊಂಡಾರ್ರಿ. ಹಂಚಿನಲ್ಲಿ ಸ್ವಲ್ಪ ಸ್ವಲ್ಪ ಲೈಟಾಗಿ ಎಣ್ಣೆ ಒರೆಸ್ಕೊಂಡಾರ್ರಿ ಸುತ್ತಮುತ್ತ. ಇವು ನೋಡಿ, ಈ ಎಲೆಗಳೇ, ಇವು ಎಲೆ ಏನು ಇರ್ತಾವಲ್ರಿ, ಇವೆರಡು ಕರಿ ಚಂದ ಕಾಸ್ಕೋಬೇಕು. ಇವು ಸ್ವಲ್ಪ ದಮ್ಮಾಗಿರ್ತಾವ ಫ್ರೆಂಡ್ಸ್. ನೋಡಿ, ಈ ಥರ ಚಂದ ಎರಡು ಕಡೆ ಕಾಸ್ಕೊಂಡು ಹಚ್ಬೇಕ್ರಿ. ಎಲ್ಲೆಲ್ಲಿ ಗಡ್ಡೆ ಆಗ್ಯಾವ ಅಲ್ಲಲ್ಲಿ ಚಂದ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ತಾರಲ್ರಿ, ಜಾಸ್ತಿ ಏನು ಪ್ರೆಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಜಸ್ಟ್ ಈ ಥರ ಅದ್ರದ್ದು ರಸ ರಸ ಏನು ಇರ್ತದಲ್ರಿ, ಅದು ಹಚ್ಕೊಂಡ್ರೆ ಸಾಕು. ಒಂದೆರಡು one two time three time ಹಚ್ಚಿದ್ರಿ ಅಂದ್ರೆ ಆ ಗಡ್ಡೆಗಳು ಅಲ್ಲೇ ಕರ್ಗಿ ಹೋಗ್ತಾವ್ರಿ. ಇದು ಕುರು ಆಗಲಿ, ಯಾವುದೇ ಗಡ್ಡೆ ಆಗಲಿ, ಅದು ಬಂದ್ರೂ ಜಲ್ದಿ ತಕ್ಷಣ ಮಾಯ ಆಗ್ತದೆ. ನಂಬಲ್ಲಂತೂ ಜಾಸ್ತಿ ಇದೇ ಎಲೆ ಯೂಸ್ ಮಾಡ್ತಾರೆ. ಹಾಗೆ ಹೊಟ್ಟೆಗೆ ಹಳ್ಳ ಆದ್ರೂ ತಿಂತಾರೆ ಫ್ರೆಂಡ್ಸ್, ಇದು ಕರಗ್ತಾವಂತ ಹೇಳ್ಬಿಟ್ಟು. ಹಾಗೆ ಇರ್ಬೇಕು, ಜರ ಗರಮ ಇರ್ಬೇಕು ಮಮ್ಮಿ. ಕಟ್ತಾರ ಏನು ಖಾಲಿ ಹಚ್ತಾರ? ಇಲ್ಲಿ ನೋಡ್ರಿ, ಈ ಥರ ಎಲೆ ಸ್ವಲ್ಪ ಉಗುರು ಬೆಚ್ಚಗೆ ಸ್ವಲ್ಪ ಗರಮ್ ಇರ್ಬೇಕ್ರಿ. ಆ ಥರ ಸ್ವಲ್ಪ ಗರಮ್ ಇರ್ಲಕ್ಕೆ ತೊಗೊಂಡು ಈ ಥರ ಪ್ರೆಸ್ ಮಾಡ್ಬೇಕ್ರಿ. ಎಲ್ಲೆಲ್ಲಿ ಗಡ್ಡೆ ಆಗ್ಯದ ಅಲ್ಲಿ. ಇಲ್ಲಿ ನೋಡಿ, ನಮ್ಮ ಅಮ್ಮಗ ಕಿವಿ ಸಂದೆಗೆ ಸ್ವಲ್ಪ ಆಗ್ಯದ, ಹಾಗಾಗಿ ಅಲ್ಲೇ ಹಚ್ಚಲತ್ತಾರ. ಸ್ವಲ್ಪ ಗರಮ್ ಇರ್ಲಕ್ಕೆ ಹಚ್ಬೇಕ್ರಿ. 1-2 ಟೈಮ್ ಹಚ್ಚಿದ್ರಿ ಅಂದ್ರೆ ಯಾವುದೇ ಗಡ್ಡೆ ಇದ್ರೂ ಕರ್ಗಿ ಹೋಗ್ತದ್ರಿ. ಫ್ರೆಂಡ್ಸ್ ನೋಡ್ರಿ, ಇದ್ರ ಗಿಡ ಈ ಥರ ಇರ್ತದ್ರಿ. ಇದ್ರ ಎಲೆ ಬಂದ್ಬಿಟ್ಟು ಸ್ವಲ್ಪ ದಮ್ ಇರ್ತಾವ್ರಿ. ಹಾಗೆ ಎಲೆ ಸುತ್ತಮುತ್ತ ಸ್ವಲ್ಪ ಡಿಸೈನ್ ಡಿಸೈನ್ ಥರ ಇರ್ತದ, ಸ್ಕ್ರ್ಯಾಚ್ ಸ್ಕ್ರ್ಯಾಚು ಒಂಥರ ಮುಳ್ ಮುಳ್ ಥರ ಅಂತ ಹೇಳ್ಬೋದು ರೀ. ಈ ಎಲೆ ಗುರುತಿಸ್ಲಕ್ಕ ನೀವು ಭಾಳ ಅಂದ್ರೆ ಭಾಳ ಈಸಿ ರೀ. ಇದು ಬೆಳೆಸೋದ್ನು ಭಾಳ ಈಸಿ. ಒಂದು ಎಲೆ ಮಣ್ಣಾಗ ಹಾಕಿ ಇಕ್ಬಿಟ್ರಿ ಅಂದ್ರೆ ನೋಡ್ರಿ, ನಮ್ಮ ಮಮ್ಮಿ ಇಲ್ಲಿ 4 ಎಲೆ ತಂದಿರು, ಒಂದು ಎಲೆ ಮಣ್ಣಾಗ ಹಾಕಿ ಇಕ್ಕ್ಯಾರ್ರಿ, ಅದು ಗಿಡ ಚಿಗಿಲಿ ಅಂತ ಹೇಳ್ಬಿಟ್ಟು. ಈ ಎಲೆ ತುಂಬ ಯೂಸ್ ಆಯ್ತದ ಫ್ರೆಂಡ್ಸ್ ಹಳ್ಳಿಗಳಂತೂ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thanks for watching.